P M F M E ಅಂತ ಹೇಳಿ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಆಹಾರ ಆ, ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆಗೆ ಸಂಬಂಧಪಟ್ಟದಂತ ಒಂದು ಯೋಜನೆ ಇದು. P M F M E ಅಂದ್ರ ಪ್ರಧಾನ ಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳ ನಿಯಮಬದ್ಧಗೊಳಿಸುವಿಕೆ ಅಂತ ಈ ಯೋಜನೆ ಹೆಸರಿ. ನೀವು ಈ ಯೋಜನೆ ಒಳಗ್ ನೋಡಿದ್ರಿ ಅಂದ್ರೆ ಕಿರು ಅಂತ ಒಂದ್ ಬರ್ತೈತಿ. ಕಿರು, ಆಹಾರ ಸಂಸ್ಕರಣೆ ಮತ್ತು ನಿಯಮಬದ್ಧಗೊಳಿಸುವಿಕೆ, ಮೂರು ಆ- ಶಬ್ದಗಳನ್ನ ನೀವು ಕಾನ್ಸಂಟ್ರೇಟ್ ಮಾಡಿದ್ರಿ ಅಂದ್ರೆ ಕಿರು ಉದ್ಯಮಿಗಳಂದ್ರೆ ಯಾವುವು? ಇಲ್ಲಿ ಯಾರು ರೊಟ್ಟಿ ಮಾಡೋರು, ಶಾವ್ಗಿ ಮಾಡಿ ಮಾರೋರು, ಖಾರ ಮಷಿನ್ ಯಾರು ಅದೇರಿ? ಅದೇರಿ. ಏನ್ ಮಾಡ್ತೀರ ಅಕ್ಕರ? ರೊಟ್ಟಿ ಮಾಡಿ ಮಾರ್ತೀರಿ. ಮಷಿನ್ ಐತ್ರಿ, ಕೈಲೇ ಮಾಡ್ತೀರಿ? ಎಷ್ಟ್ ಮಾಡ್ತೀರಿ?
ದಿನಕ್ಕ ಮಿನಿಮಮ್ ಅಂದ್ರೆ ನೂರ್ ಮಾಡ್ತೀವಿ ಸರ್. ಭಾಳ ಎರಡ್ನೂರ್ ಮಾಡ್ತೀವಿ, ಇಲ್ಲಾಂದ್ರೆ ಐವತ್ತಾರು ಮಾಡ್ತೀವಿ.
ಓಕೆ, ಈಗ ನಿಮ್ಗೆ ಜಾಸ್ತಿ ಆರ್ಡರ್ ಬಂದ್ರೆ ಏನ್ ಮಾಡ್ತೀರಿ?
ಬಟ್ ದಿನ ಅದನ್ನು ಆಳೇನ್ ತಗೊಳಂಗಿಲ್ಲ.
ಓಕೆ, ಹಾ, ಓಕೆ.
ನಾವು ಮಾಡ್ತೀವಿ ಅಂದ್ರೆ ಟೈಮಿಂಗ್ ತಗೋತೀವಿ.
ಇದೆ ಈಗ ನಮ್ಮ ಸುತ್ತಮುತ್ತ ಇರುವಂತ ಯಾವ ಆಹಾರ ಘಟಕಗಳು ಮೊದ್ಲಿಂದ ನಾವು ಮಾಡ್ಕೊಂಡ್ ಬಂದೇವ್ರಿ, ಯಾವ ಯಾವ ಹೊಸವಲ್ಲ. ನಮ್ಮಲ್ಲಿ ರೊಟ್ಟಿ ಮಾಡಿ ಮಾಡೋದಾಗ್ಲಿ, ಆ ಸ್ವೀಟ್ ಐಟಮ್ಸ್ಗಳು ಮಾಡೋದಾಗ್ಲಿ, ಶಾವಂಗಿ ಮಷೀನು, ಖಾರ ಕುಟ್ಟು ಮಷೀನ್ಗಳು, ಇವೆಲ್ಲ ಬಹಳ ವರ್ಷದಿಂದ ನಮ್ ಸುತ್ತಮುತ್ತ ಅದಾವು. ಇವೆಲ್ಲ ಎಂತವು ಅಂದ್ರೆ ಕಿರು ಆಹಾರ ಸಂಸ್ಕರಣಾ ಉದ್ಯಮಿಗಳು. ಕಿರು ಅಂದ್ರೆ ಯಾವ ಉದ್ಯಮಿಗೆ ನಮ್ಮ ಬಂಡವಾಳ ಏನಿರ್ತೈತಲ್ಲ, ನಾವು ಹಾಕು ಬಂಡವಾಳ ಒಂದು ಕೋಟಿಗಿಂತಲೂ ಕಡಿಮೆ ಇರ್ತೈತಿ, ಅವಕ್ಕೆಲ್ಲ ನಾವು ಕಿರು ಆಹಾರ ಸಂಸ್ಕರಣಾ, ಕಿರು ಉದ್ಯಮಿಗಳು ಅಥವಾ ಗುಡಿ ಕೈಗಾರಿಕೆಗಳಂತ ಹೇಳ್ತೀವಿ. ಇನ್ನು ಆಹಾರ ಸಂಸ್ಕರಣೆ ಅಂದ್ರೆ ಏನು? ಮೇಡಮ್ ಹೇಳಿದ್ರು, ಕೆ ವಿ ಕೆ ಮೇಡಮ್. ಈಗ ಒಂದ್ ಬಾಳೆಹಣ್ಣು ಇರ್ತೈತ್ರಿ, ಬಾಳೆಹಣ್ಣು ಒಂದ್ ರೂಪದಿಂದ ಇನ್ನೊಂದು ರೂಪಕ್ಕೆ ಹೋಗ್ಬೇಕಾದ್ರೆ ಏನಾಗ್ತೈತಿ, ಅದು ಚಿಪ್ಸ್ ಮಾಡ್ತೀವಿ. ಇಲ್ಲ ಈಗ ಬ ಕೆಡೀರಿ ಮೈದಾಕ ಆಲ್ಟರ್ನೇಟಿವ್ ಆಗಿ ಏನ್ ಮಾಡತ್ತಾರ, ಬಾಳೆಕಾಯಿ ಹುಡಿ ಅಂತ ಮಾಡ್ಯಾರ. ಕೆಡೀರಿ ಮೈದಾ ಬಾಳ ತಿಂದ್ರ ಅದು ಹೆಲ್ತಿಗ್ ಚಲೋ ಅಲ್ಲ ಅಂತ ಹೇಳಿ ಆಲ್ಟರ್ನೇಟಿವ್ ಆಗಿ ಬಾಳೆಕಾಯಿಂದ ಅದನ್ನ ಪೌಡರ್ ಮಾಡಿ ಅದನ್ನ ಪೌಡರ್ ಇದು ಮಾಡ್ತಾರೆ, ಒಣಗಿಸಿ ಪೌಡರ್ ಮಾಡ್ತಾರ, ಬಾಳೆಕಾಯಿ ಹುಡಿ ಅಂತಾರ. ಸೊ ಕಿರು ಉದ್ಯಮಿಗಳು ಅದನ್ನ ಆಹಾರ ಸಂಸ್ಕರಣೆ ಮಾಡಿ ನಿಯಮಬದ್ಧಗೊಳಿಸುವಿಕೆ ಅಂದಾಗ ಏನು, ಈಗ ನಿಮ್ದೇನ್ರ ಉದ್ಯಮದ ಏನ್ರ ಉದ್ಯಮ ಕಾರ್ಡ್ ಅದ ಐತ್ರಿ ಕರೆ, ಎಫ್ ಎಸ್ ಎಸ್ ಐ ತಗೊಂಡೇರಿ ಇಲ್ರಿ. ಈಗ ಬ್ಯಾಂಕಿಗೆ ಹೋಗ್ತಾರ ಅವ್ರು. ಈಗ ನಾ ಬ್ಯಾಂಕಿಗೆ ಒಂದ್ ಲೋನಿನ ಸಂಬಂಧ ಹೋದೆ ರೀ, ನಿಮ್ದ ಏನ್ ಡಾಕ್ಯುಮೆಂಟ್ ಕೇಳ್ತಾರ್ರಿ? ಬ್ಯಾಂಕಿಗೆ ಲೋನಿಗೆ ಹೋದಾಗ ಏನ್ ಕೇಳ್ತಾರ್ರಿ? ಆದ್ ಒಂದ್ ಆಧಾರ್ ಕೇಳ್ತಾರ, ಒಂದ್ ಪ್ಯಾನ್ ಕಾರ್ಡ್ ಕೇಳ್ತಾರ. ಅದು ನಮ್ಮ ಪ್ರೂಫಿಗೆ, ನಾವು ನಮ್ದು ಏನ್ ಐಡೆಂಟಿಟಿ ಐತಲ್ಲ ಹಂಗೆ ಒಂದ್ ಉದ್ಯೋಗ ನಡ್ಸಿರಿ ಅಂದಾಗ ಅದಕ್ಕೇನ್ ಪ್ರೂಫ್ ಏನ್ ಇರ್ತೈತ್ರಿ? ಏನು ಇರಂಗಿಲ್ಲ. ನಾ ಮಾಡಿಕೊಡ್ತೇವ್ರಿ, ಬರ್ತಾರ್ರಿ, ನಾ ಒಂದ್ ಐವತ್ತು ರೊಟ್ಟಿ ಆರ್ಡರ್ ಕೊಡ್ತಾರ್ರಿ, ನಾ ಮಾಡ್ತೀನ್ರಿ, ಕೊಡ್ತೀನ್ರಿ. ಅದೇನ್ ಮಾಡಿರ್ತೀರಿ? ಕ್ಯಾಶ್ ತಗೊಂಡಿರ್ತೀರಿ. ನಿಮ್ದು ಎಲ್ಲೂ ಬ್ಯಾಂಕ್ ಥ್ರೂ ರೂಟ್ ಆಗಿರಂಗಿಲ್ಲ, ಒಂದ್ ನಾರ್ಮಲ್ ಚಾನಲ್ ಥ್ರೂ ರೂಟ್ ಆಗಿರಲ್ಲ. ಅದನ್ನ ನಿಯಮಬದ್ಧಗೊಳಿಸುವಿಕೆ ಅಂದಾಗ ಏನಾಗ್ತೈತಿ, ನಿಮಗೊಂದು ಉದ್ಯಮ ಆಧಾರ ಅಂತ ಹೇಳಿ ಮಾಡಿ ಕೊಡ್ತೀವಿ ನಾವು. ಅಂದ್ರ ಒಂದೊಂದು ಉದ್ದಿ ಉದ್ದಿಮೆ ಏನ್ ಇರ್ತೈತಲ್ಲ ನಿಮ್ದು ಉದ್ದಿಮೆ ಅಂದ್ರೆ ಸುಮ್ನೆ ಈಗ ಒಂದ್ ಯಾವ್ದೋ ಈಗ ಅಂಗಡಿಗೆ ಹೋಗ್ತೀರಿ, ಅಂಗಡಿಗೆ ಹೋದಾಗ ಒಂದಿಷ್ಟ್ ಪ್ಯಾಕೆಟ್ ಇಟ್ಟಿರ್ತಾರ್ರಿ. ಒಂದ್ ಹಿಂಗ್ ನಾರ್ಮಲ್ ಏನು ಪ್ಯಾಕೇಜ್ ಅದ್ರ ಮೇಲೆ ಏನು ಬರ್ದಿರಲ್ಲ.
ಏನು ಬರ್ದಿರಲ್ಲ, ಒಂದ್ ಹಿಂಗ್ ಬರ್ದಿದ್ದಿರ್ತಾರ್ರಿ. ನೀವ್ ಕೈ ಯಾವ್ದಕ್ ಹಾಕ್ತೀರಿ? ಬರ್ದಿರೋದಕ್ ಹಾಕ್ತೀರಿ. ಅವಾಗ ಏನಾಗ್ತೈತಿ, ಅದ್ರ ಮೇಲೆ ನಿಮ್ ಕಾನ್ಫಿಡೆನ್ಸ್ ಇರ್ತೈತಿ, ಯಾರೋ ಒಬ್ರು ನೀಟಾಗಿರೋರ್ ಮಾಡ್ಯಾರ, ಒಂದ್ ಯೂನಿಟ್ ಐತಿ, ಅದ್ರ ಮೇಲೆ ಎಫ್ ಎಸ್ ಎಸ್ ಐ ಎಲ್ಲ ಬರ್ದಿರ್ತಾರ. ಹಂಗಾಗಿ ನಿಯಮಬದ್ಧಗೊಳಿಸುವಿಕೆ ಅಂದಾಗ ಒಂದು ಉದ್ಯಮ ಅಂತ ಆಗ್ತೈತಿ. ನೀವು ಇಂಡಸ್ಟ್ರಿಗೆ ಒಂದ್ ಹೆಸರಿಡ್ರಿ, ಹೆಸರಿಟ್ಟು ಏನೋ ನಿಮ್ ಮಕ್ಕಳ ಹೆಸರು, ದೇವ್ರ ಹೆಸರು. ಆದಷ್ಟು ನಾವೇನ್ ಸಜೆಸ್ಟ್ ಮಾಡ್ತೀವಿ, ಒಂದ್ ದೇವ್ರ ಹೆಸರು ಇಟ್ರಿ ಅಂದ್ರ ಅದ್ ಸೀಮಿತ ಆಗ್ತೈತಿ, ಒಂದ್ ಊರ್ ಹೆಸರು ಇಟ್ರಿ ಅಂದ್ರ ಸೀಮಿತ ಆಗ್ತೈತಿ. ಲಾರ್ಜರ್ ಸ್ಕೇಲ್ ಒಳಗ್ ಯಾವ್ದೇ ಉದ್ಯಮಿಗಳು ಒಂದೇ ಸರಿ ದೊಡ್ಡದಾಗಿಲ್ರಿ. ರಿಲಯನ್ಸ್ ಒಂದೇ ಸರಿ ದೊಡ್ಡದಾಯ್ತು ಇಲ್ಲ, ಅದು ಸಣ್ಣದೊಂದು ಉದ್ಯಮ, ಸಣ್ಣದೊಂದ್ ಎಲ್ಲೋ ಒಂದು ಗ್ಯಾರೇಜ್ ಒಳಗ್ ಸ್ಟಾರ್ಟ್ ಆಗಿದ್ದು, ಯಾವ್ದೋ ಒಂದು ಊರಾಗ ಸಣ್ಣ ಹಳ್ಳಿ ಒಳಗ್ ಸ್ಟಾರ್ಟ್ ಆಗಿದ್ದು, ಅವ್ರು ಯಾವ್ದೋ ಒಂದು ದೇವ್ರ ಹೆಸರು ಇಟ್ಟು ಸ್ಟಾರ್ಟ್ ಮಾಡ್ಬೋದಾಗಿತ್ತು ರಿಲಯನ್ಸ್ ಅಂತ ಹೇಳಿ. ಅವ್ರ ಏನೋ ಒಂದು ಐಡಿಯಾಲಜಿ ತಲೆಯಾಗಿತ್ತು, ಇಲ್ಲ ನಾ ದೊಡ್ಡದಾಗಿ ಬೆಳಿಬೇಕು ಅಂತ ಹೇಳಿ. ನಾವ್ ದೊಡ್ಡದಾಗಿ ಬೆಳಿತೇವೋ ಬಿಡ್ತೇವೋ ಸೆಕೆಂಡ್ರಿ. ಈಗ ನಾ ಗಾಡಿ ಕಲಿಯಂಗಿಲ್ಲಪ್ಪ, ಗಾಡಿ ತಗೊಂಡ್ ಹೋದ್ರೆ ನನಗೆ ಆಕ್ಸಿಡೆಂಟ್ ಆಗ್ತಾವ ಅಂತ ಹೇಳಿ ಮನ್ಯಾಗೆ ಕೂತ್ರೆ ಏನ್ರ ಆಗ್ತೈತ್ರಿ? ಗಾಡಿ ಕ- ನಾವ್ ರೋಡಿಗೆ ಇಳಿಸಿದಾಗೆ ಎಲ್ಲ ಗೊತ್ತಾಗೋದು ಏನ್ ಪ್ರಾಬ್ಲಮ್ಸ್ ಬರ್ತಾವ ಅಂತ ಹೇಳಿ. ಹಂಗಾಗಿ ದೊಡ್ಡದಾಗಿ ಯೋಚನೆ ಮಾಡ್ರಿ, ದೊಡ್ಡದಾಗಿ ಯೋಚನೆ ಮಾಡಿ ಒಂದ್ ಕಂಪನಿಗೆ ಒಂದ್ ಹೆಸರು ಇಡ್ರಿ. ಹೆಸರಿಡಾಕ ಏನ್ ನಿಮ್ ಖರ್ಚ ಆಗಂಗಿಲ್ಲ. ಉದ್ಯಮ ಅಂತ ಹೇಳಿ ರಿಜಿಸ್ಟ್ರೇಷನ್ ಗೌರ್ಮೆಂಟ್ ದವ್ರು ಅದನ್ನು ಫ್ರೀ ಮಾಡ್ಯಾರಿ, ಉದ್ಯಮ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ಆಮೇಲೆ ಈ ಸ್ಕೀಮ್ ಈಗ ನಾವ್ ಮಾತಾಡತ್ತಿದ್ ಫುಡ್ ರಿಲೇಟೆಡ್ ಇರೋದ್ರಿಂದ ಎಫ್ ಎಸ್ ಎಸ್ ಐ ಅಂತ ಬರ್ದಿರ್ತಾರ, ಆಹಾರ ಪ್ರಮಾಣೀಕರಣ ಅಂತ ಮಾಡೋದಿರ್ತೈತ್ರಿ. ಯಾವುದೇ ಆಹಾರನ ಐತಿ. ಈಗ ನಾವ್ ಮನ್ಯಾಗ ಮಾಡ್ಬೇಕಾದ್ರೆ ನಾವ್ ಎಷ್ಟು ಯೋಚನೆ ಮಾಡಿ ನೋಡ್ತೀವಿ, ಮಾಡಿ ಮಾಡ್ತೀವ್ರಿ. ಬಾಂಡೆಗಳನ್ನ ತೊಳೆದಿದ್ರಾಗೆ ಮಾಡ್ತೀವಿ, ಯಾವ್ದೇ ಹಳಸಿದ್ದು ಪಳಸಿದ್ದು ಪ್ಯಾಕ್ ಮಾಡಿ ಕೊಡಕ್ ಆಗಂಗಿಲ್ಲ. ಹಂಗಾಗಿ Food Licence Authority of India ಅಂತ ಇರ್ತೈತಿ, ಅವ್ರ ಕಡೆಯಿಂದ ನಾವು ಲೈಸೆನ್ಸ್ ತಗೋಬೇಕು. ಪ್ಯಾಕ್ ಮಾಡಿ ನೀವು ಕೊಡ್ತೀರಿ ಅಂದ್ರ ಅದನ್ನ ನೂರಾರು ಜನ ಯೂಸ್ ಮಾಡೋರು ಇರ್ತಾರ. ಹಂಗಾಗಿ ಕೊಡೋದಕ್ಕ ಒಂದು ಸ್ಟ್ಯಾಂಡರ್ಡ್ ಇರ್ತೈತಿ, ಇದೇ ತರ ಪ್ಯಾಕೇಜಿಂಗ್ ಇರ್ಬೇಕು, ಮಾಡೋ ಸ್ಥಳ ಈ ತರ ಇರ್ಬೇಕು, ಅದನ್ನೆಲ್ಲ ಈ ಫುಡ್ ಲೈಸೆನ್ಸ್ ಅವರು ನಿಮಗ ಮ್ಯಾಂಡೇಟ್ ಮಾಡಿರ್ತಾರ, ಅದೇ ತರ ಮಾಡ್ಬೇಕು. ಅದನ್ನು ನಾವು ಹೇಳಿ ಕೊಡ್ತೇವೆ ನಿಮ್ಗೆ. ಇದ್ರೊಳಗೆ ಏನಾಯ್ತು, ಕಿರು ಉದ್ಯಮಿಗಳಾಯ್ತು, ಆಹಾರ ಸಂಸ್ಕರಣೆ ಆಯ್ತು, ಅದನ್ನ ನಿಯಮಬದ್ಧಗೊಳಿಸುವಿಕೆ ಅಂದಾಗ ನಿಮಗೊಂದು ಉದ್ಯಮ ಕಾರ್ಡ್ ಮಾಡ್ಕೊಡ್ತೀವಿ, ಪ್ಲಸ್ ಫುಡ್ ಲೈಸೆನ್ಸ್ ಮಾಡಿ. ಎಲ್ಲಿ ನಿಮ್ಮ ಟ್ರಾನ್ಸಾಕ್ಷನ್ ಮೋರ್ ದನ್ ನಲವತ್ ಲಕ್ಷ ಆಗ್ತೈತಿ ವರ್ಷಕ್ಕ, ಅಂತವ್ರಿಗೆ ಜಿ ಎಸ್ ಟಿ ಬೇಕ್ರಿ. ಈಗ ಯಾರೋ ಹೋದಾಗ ನಮ್ ಕೇಳ್ತಾರ, ಸರ್ ಜಿ ಎಸ್ ಟಿ ಎಲ್ಲ ಎಲ್ಲಿ ತುಂಬೋದಾಗ್ತೈತ್ರಿ ನಮ್ಗೆ, ಜಿ ಎಸ್ ಟಿ ಅಂದ್ರೆ ನಮ್ಗೆ ಅಮೌಂಟ್ ಅಲ್ಲೇ ಹೋಗ್ಬಿಡ್ತೈತಿ ಅಂತಾರ. ಆ ತರದ್ದಿಲ್ರಿ, ಜಿ ಎಸ್ ಟಿ ಎಲ್ಲರಿಗೂ ಮ್ಯಾಂಡೇಟರಿ ಇಲ್ಲ ಇರಲ್ಲ. ನಿಮ್ಮದ ಟ್ರಾನ್ಸಾಕ್ಷನ್ ಯಾವಾಗ ನಲವತ್ ಲಕ್ಷಕ್ಕಿಂತಲೂ ಜಾಸ್ತಿ ಹೋಗ್ತೈತಿ ಅವಾಗಷ್ಟೇ ಜಿ ಎಸ್ ಟಿ ಕಾಪಿ ಮಾಡಿಸ್ಬೇಕಾಗ್ತೈತಿ. Otherwise G S T copy ನಿಮ್ಗೆ ಅವಶ್ಯಕತೆ ಇರಲ್ಲ. ಇಲ್ಲ ನನಗೆ ಯಾವ್ದೋ ಒಂದು ನಾ ಸೂಪರ್ ಮಾರ್ಕೆಟ್ ಕೊಡ್ತೀನಿ ಸರ್, ಅವ್ರು ಬಿಲ್ಲಿಂಗ್ ಕೇಳ್ತಾರ, ಬಿಲ್ ಮಾಡ್ಬೇಕಾದ್ರೆ ಜಿ ಎಸ್ ಟಿ ಬೇಕು ಅಂದ್ರೆ ಅಂತದ್ರೊಳಗ ಅಷ್ಟೇ ನೀವು ಜಿ ಎಸ್ ಟಿ ಮಾಡಿಸ್ಕೋಬೇಕಾಗ್ತೈತಿ. ಆಮೇಲೆ ಇವ್ ಯಾವ ಹೇಳ್ತೀವಲ್ಲ ನಾವು, ಜಿ ಎಸ್ ಟಿ ಆಗ್ಲಿ, ಉದ್ಯಮ ಆಗ್ಲಿ, ಫುಡ್ ಲೈಸೆನ್ಸ್ ಆಗ್ಲಿ, ಯಾವ ನಿಮ್ಗ್ ಖರ್ಚಾಗಲ್ರಿ. ಬಹಳ ಜನ ಹೆದರಿ ಅದಕ್ಕೆ ಬಿಡ್ತಾರ. ಇಲ್ಲ ಸರ್ ಅದು ಮಾಡಕ್ ಹೋದೆ ಅಂದ್ರೆ ನಂಗೆ ಸಾವಿರ ರೂಪಾಯಿ ಕೇಳ್ತಾರ, ಐದ್ ಸಾವಿರ ಕೇಳ್ತಾರ, ಆ ತರದ್ ಇರಲ್ಲ. ನೀವು ಕರೆಕ್ಟ್ ಆಗಿ ಯಾರೋ ಒಬ್ಬರನ್ನ ಚಲೋ ಇರೋ ಪರ್ಸನ್ ಹಿಡಿದು ಅವ್ರ ಕಡೆ ಇವೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಕೊಟ್ಟು ಮಾಡಿಸ್ಕೊಂಡ್ರಿ ಅಂದ್ರೆ ನಾಲ್ಕರಿಂದ ಐದ್ ಸಾವಿರ ಅಷ್ಟು ಡಾಕ್ಯುಮೆಂಟ್ಸ್ ನಿಮಗೆ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಒಂದ್ ವರ್ಷದ ಏನ್ ಕಂಪ್ಲೀ ನೀವು ಅದನ್ನ ಫೈಲಿಂಗ್ ಮಾಡ್ಬೇಕಾಗಿರ್ತೈತಲ್ಲ, ಅದು ಸದ್ಕೆ ಆಗ್ತೈತ್ರಿ. ಈಗ ಎಲ್ಲ ನಿಮ್ಗ ಆ ಮೊದಲೆಲ್ಲ ಏನಾಗ್ತಿತ್ತು, ಯಾವ್ದೇ ಒಂದ್ ಸವಲತ್ತು ತಗೋಬೇಕಂದ್ರೆ ನಾವು ಗೌರ್ಮೆಂಟ್ ಆಫೀಸಿಗೆ ನಾವೇ ಅಡ್ಡಾಡ್ಬೇಕಾಗ್ತಿತ್ರಿ. ಈಗ ಹಂಗಿಲ್ಲ ನೋಡ್ರಿ, ಇಷ್ಟ್ ಜನ ಎಲ್ಲ ನಿಮ್ಗೆ ಬೆಳಿಗ್ಗೆಯಿಂದ ಬಂದ್ ಕುಂತಾರ, ನೀವು ಕುಂದ್ರಕ್ ತಯಾರಿಲ್ಲ.
ಎಲ್ಲಾ ಸವಲತ್ತುಗಳು ನಿಮ್ಮ ಮನೆ ಬಾಗ್ಲಿಗೆ ಬರತ್ತಾವ. ಮನೆ ಬಾಗ್ಲಿಗೆ ಬರೇ ಬರೋದ ಒಂದೇ ಅಲ್ಲ, ನಿಮಗ್ ಸಬ್ಸಿಡಿ ಈ ಸ್ಕೀಮ್ ಒಳಗೆ ಏನೈತ್ರಿ, ಹತ್ತು ಪರ್ಸೆಂಟ್ ಅಷ್ಟೇ. ಒಂದ್ ರೊಟ್ಟಿ ಮಷಿನ್ ನಾನು ಎಕ್ಸಾಂಪಲ್ ತಗೋತೀನಿ ಸರ್ ಹೇಳ್ದಂಗ, ಒಂದ್ ರೊಟ್ಟಿ ಮಷಿನ್ಗೆ ನಿಮ್ಗೆ ಒಂದ್ ಮೂರ್ ಲಕ್ಷ ಖರ್ಚಾಗ್ತೈತಿ ಅಂದ್ರ ಹತ್ತು ಪರ್ಸೆಂಟ್ ನೀವ್ ಹಾಕ್ಬೇಕು. ಮೂರ್ ಲಕ್ಷ ನೀವ್ ಹಾಕುದಲ್ರಿ, ಬರೀ ಹತ್ತು ಪರ್ಸೆಂಟ್ ಮೂವತ್ ಸಾವಿರ ನೀವ್ ಹಾಕಿದ್ರಿ ಅಂದ್ರ ಬ್ಯಾಂಕ್ ಕಡೆಯಿಂದ ಎರಡ್ ಲಕ್ಷ ಎಪ್ಪತ್ ಸಾವಿರ ಬ್ಯಾಂಕ್ ಲೋನ್ ಆಗ್ತೈತಿ. ಲೋನ್ ಆದ್ಮೇಲೆ ನಿಮಗ್ ಗವರ್ಮೆಂಟ್ ಕಡೆಯಿಂದ ಐವತ್ ಪರ್ಸೆಂಟ್ ಸಬ್ಸಿಡಿ ಸಿಗ್ತೈತ್ರಿ, ಒಂದ್ ಲಕ್ಷ ಐವತ್ ಸಾವಿರ. ಎರಡ್ ಕಂತು ಮೂವತ್ತೈದ್ ಪರ್ಸೆಂಟ್ ಒಮ್ಮೆ, ಹದಿನೈದ್ ಪರ್ಸೆಂಟ್ ಒಮ್ಮೆ ಒಂದ್ ಲಕ್ಷ ಐವತ್ ಸಾವಿರ ಸವಲತ್ತು ಸಿಗ್ತೈತಿ. ಆ ಬಂದಿರೋ ಒಂದೂವರೆ ಲಕ್ಷ ಸಬ್ಸಿಡಿ ಏನಿರ್ತೈತಲ್ಲ ನಿಮ್ ಹೆಸರಲ್ಲೇನೆ ಎಫ್ ಡಿ ಮಾಡಿ ಇಡ್ತಾರ್ರಿ. ಡೈರೆಕ್ಟ್ ನಿಮ್ಮ ಲೋನ್ ಅಕೌಂಟಿಗೆ ಹಾಕಲ್ಲ, ಎಫ್ ಡಿ ಮಾಡಿಟ್ಟು ನೀವು ಮೂರ್ ವರ್ಷ ನೀವು ಯಾವ್ದೇ ಒಂದು ಉದ್ಯೋಗ ಏನ್ ಉದ್ಯೋಗ ಮಾಡ್ಬೇಕಂತ ಹೇಳಿ ತಗೊಂಡಿರ್ತಿರ್ಲ ಮಷಿನ್ ರನ್ ಮಾಡಿ ಎವ್ರಿ ಮಂತ್ ನಿಮ್ಮ ಕಂತುಗಳನ್ನ ಕಟ್ಕೊಂಡು ಹೋಗ್ಬೇಕು. ಮೂರ್ ವರ್ಷ ಕರೆಕ್ಟ್ ಆಗಿ ಕಂತ್ ಕಟ್ಟಿರ್ಬೇಕು. ನಾ ಹೇಳಿದಂತ ಡಾಕ್ಯುಮೆಂಟ್ಸ್ ಏನು ಉದ್ಯಮ ಫುಡ್ ಲೈಸೆನ್ಸ್ ಹೇಳಿದೆ ಅಂದ್ರ, ಈಗ ಲೋನ್ ತಗೋಬೇಕಾದ್ರೆ ಒಂದ್ ಬೇಕಾಯ್ತು ಸರ್ ನಾ ತಗೊಂಡೆ, ಅದಾದ್ಮೇಲೆ ಮುಗೀತು ನಂದದ ಸಂಬಂಧ ಇಲ್ಲ ಅಂತ ಹೇಳಿ ಬಿಡಂಗಿಲ್ಲ. ಪ್ರತಿ ವರ್ಷ ಎಫ್ ಎಸ್ ಎಸ್ ಐ ಏನ್ ಅನ್ನೋದು ಇರ್ತೈತಲ್ಲ food licence every year renewal ಮಾಡ್ಕೊಂಡು ಮೂರ್ ವರ್ಷ ಕರೆಕ್ಟ್ ಆಗಿ ನೀವು ಕಂತುಗಳು ಕಟ್ಕೊಂಡು ಹೋಗಿರಿ ಅಂದ್ರ ಅವಾಗ ಬಂದ್ ಸಬ್ಸಿಡಿ ನಿಮ್ಮ ಅಕೌಂಟಿಗೆ ಜಮಾ ಆಗ್ತೈತ್ರಿ. ಅಲ್ಲಿ ತನಕ ನಿಮಗೆ ನಿಮ್ಮ ಹೆಸರಲ್ಲೇನೆ ಎಫ್ ಡಿ ಮಾಡಿ ಇಟ್ಟಿರ್ತಾರ. ಗವರ್ಮೆಂಟ್ ಇಂದ ಸಬ್ಸಿಡಿ ಬರ್ತೈತಿ, ಎರಡರಿಂದ ಮೂರ್ ತಿಂಗಳೊಳಗೆ ಸಬ್ಸಿಡಿ ಬರ್ತೈತಿ. ನಿಮ್ಮ ಹೆಸರಲ್ಲೇನೆ ಎಫ್ ಡಿ ಮಾಡಿಟ್ಟು ಮೊದಲು ಏನು ನಿಮಗೆ ಎರಡು ಲಕ್ಷ ಎಪ್ಪತ್ ಸಾವಿರಕ್ಕೆ ಲೋನ್ ಆಗಿರ್ತೈತಲ್ಲ ಅದಕ್ಕೆ ಬಡ್ಡಿ ಬೀಳೋದನ್ನ ಸಬ್ಸಿಡಿ ಬಂದ್ಮೇಲೆ ಒಂದೂವರೆ ಲಕ್ಷ ಕಡಿಮೆ ಮಾಡಿ ಬರೀ ಒಂದ್ ಲಕ್ಷ ಇಪ್ಪತ್ ಸಾವಿರಕ್ಕಷ್ಟೇ ನಿಮ್ಗೆ ಬಡ್ಡಿ ಬೀಳ್ತೈತ್ರಿ. ಪೂರಾ ಎರಡ್ ಲಕ್ಷ ಎಪ್ಪತ್ ಸಾವಿರಕ್ಕೆ ಬೀಳಲ್ಲ. ನಿಮಗ ಲೋನ್ ಹಾಕ್ಸ್ಕೊಡ್ತೈತಿ, ಸಬ್ಸಿಡಿ ಬರ್ತೈತಿ. ಪ್ಲಸ್ ಬಹಳ ಜನ ನಮ್ಮಲ್ಲಿ ಕೇಳೋರ್ ಏನೋ ಸರ್ ನಾವೆಲ್ಲಾ ಪ್ರಾಡಕ್ಟ್ ಮಾಡ್ತೇವ್ರಿ, ಅದನ್ನ ಮಾರ್ಕೆಟಿಂಗ್ ಮಾಡಕ್ ಆಗ್ತೈತನ ಅಂತ ಹೇಳಿ. ನಮ್ಮ ಮೈಂಡ್ ಸೆಟ್ ಏನೈತಲ್ಲ ಅದು ನಾವ್ ಇನ್ನ ಕೆಲ್ಸಕ್ಕೆ ಹೋಗೋರ್ ಮೈಂಡ್ ಸೆಟ್ ಐತ್ರಿ. ಮಾರ್ಕೆಟಿಂಗ್ ನಾವೇ ಮಾಡೋದಾದ್ರೆ ನೀವ್ ಏನಾದ್ರಿ ಕೆಲ್ಸದವ್ರೇ ಆದ್ರಿ ವಾಪಸ್. ನಾವೇ ಮಾರ್ಕೆಟಿಂಗ್ ಗೌರ್ಮೆಂಟ್ ದವ್ರ ಏನ್ ಮಾಡತ್ತೀವಿ, ಎಲ್ಲರ ನಿಮ್ಮ ಮೇಳಗಳಾಗ್ತವೆ, ತೋಟಗಾರಿಕಾ ಮೇಳ ಆಯ್ತು, ಆ ತರ ಮೇಳದೊಳಗ್ ಫ್ರೀ ಸ್ಟಾಲ್ಸ್ ಕೊಡ್ತೇವ್ರಿ. ನೀವು ಡೈರೆಕ್ಟ್ ನೀವೇ ಹೋಗಿ ನೀವು ಸ್ಟಾಲ್ಸ್ ಹಾಕ್ಬೇಕು ಅಂದ್ರೆ ಇಪ್ಪತ್ತಾರು ಸಾವಿರ ಮಿನಿಮಮ್ ಸ್ಟಾಲ್ ಖರ್ಚಾಗ್ತೈತಿ. ಇಪ್ಪತ್ ಹದಿನೈದು ಹದಿನೈದು ಸಾವಿರ ಸಣ್ಣ ಸ್ಟಾಲ್ಗೆ, ಸೊಫಿಸ್ಟಿಕೇಟೆಡ್ ಸ್ಟಾಲ್ಸ್ ಬೇಕಂದ್ರೆ ಇಪ್ಪತ್ತಾರು ಇಪ್ಪತ್ತಾರು ಸಾವಿರ ತನಕ ಆಗ್ತೈತಿ. ಅಂತ ಸ್ಟಾಲ್ಗಳನ್ನ ಫ್ರೀ ಆಗಿ ನಮ್ಮ ಬೆನಿಫಿಷರಿಗಳು ಯಾರು ಇರ್ತಾರ ಅವ್ರಿಗೆ ನಾವು ಫ್ರೀ ಸ್ಟಾಲ್ಸ್ ಕೊಡ್ತೀವಿ. ಪ್ಲಸ್ ಎಲ್ಲೇ ಮೇಳಗಳಾಗ್ಲಿ ಇಲ್ಲ ಎಲ್ಲೆಲ್ಲಿ ನಮ್ಮಲ್ಲಿ ಸಣ್ಣ ಕೃಷಿ ಇಲಾಖೆಯಿಂದ ಏನೇನು ಫಂಕ್ಷನ್ಸ್ ಗಳು ಆಗ್ತಿರ್ತಾವಲ್ಲ ಅಲ್ಲಿ ಫ್ರೀ ಸ್ಟಾಲ್ಸ್ ಕೊಡ್ತಿರ್ತೀವಿ. ಆಮೇಲೆ ವರ್ಷಕ್ಕೆ ಎರಡ್ ಸರಿ ಬಿ ಟು ಬಿ ಮಾರ್ಕೆಟಿಂಗ್ ಅಂತ ಆಗ್ತೈತಿ. ಅಂದ್ರೆ ದೊಡ್ಡ ದೊಡ್ಡವ್ರು ಯಾರು ಖರೀದಿದಾರರು ಇರ್ತಾರಲ್ಲ, ಖರೀದಿದಾರನ ಕರೆಸಿ ಅವ್ರನ್ನ ನಿಮಗ್ ಪರಿಚಯ ಮಾಡಿಸ್ಕೊಡ್ತೀವಿ. ಹೊರಗೆಲ್ಲ ಏನೆಲ್ಲ ಅಪರ್ಚುನಿಟಿ ಅದಾವು, ನಿಮಗೆಲ್ಲ ಮಾರಾಟ ಮಾಡಕ್ ಏನೇನ್ ಅವಕಾಶಗಳು ಅದಾವು ಅಂತ ಹೇಳಿ ಅದನ್ನು ನಿಮಗ್ ತಿಳಿಸ್ಕೊಡ್ತೀವಿ. ಅದರ ಉಪಯೋಗನ ತಗೋಬಹುದು. ಈಗ ಮಾರ್ಕೆಟ್ ಯಾವ್ದು ಸಾಣದಿಲ್ರಿ. ಈಗ ರೀಲ್ಸ್ ಎಲ್ಲಾರು ನೋಡ್ತೀರಿ, ಫೇಸ್ಬುಕ್ ಒಳಗ ಇನ್ಸ್ಟಾಗ್ರಾಮ್ ಒಳಗ ಎಲ್ಲಾರು ರೀಲ್ಸ್ ನೋಡ್ತೀರಿ. ರೀಲ್ಸ್ ಗಳು ಎಲ್ಲಿ ಇರ್ತಾವ್ರಿ? ಇಲ್ಲಿವೆ ಲೋಕಲ್ ಇರ್ತಾವ್ರಿ, ಬೇರೆ ಬೇರೆ ಕಡೆಯವರೆಲ್ಲಾ ಮಾರ್ಕೆಟ್ ಮಾಡ್ತಾರ. ಈಗ ಇಲ್ಲೇ ಒಬ್ರು ಮುಧೋಳದವ್ರು ಯಾರೋ ಶರ್ಟ್ ಹಾಕ್ತಾರೆ, ಡೈಲಿ ಹಾಕ್ತಾರ ಅವ್ರು. ಅವ್ರಿಗೆ ಬೆಂಗಳೂರಿಂದ ಡೆಲ್ಲಿಂದೆಲ್ಲ ಆರ್ಡರ್ಸ್ ಬರ್ತಾವ್ರಿ. ನಾವು ನಾವ್ ಯಾಕೆ ಆತರ ಮಾಡ್ಬಾರ್ದು? ಏನಿಲ್ರಿ, ಇಲ್ಲಿ ಹೊರಗೆ ಹೆಂಗ್ ನಿಂತ್ ಮಾತಾಡ್ತೀವಿ ಅದನ್ನೇ ಒಬ್ರು ಯಾರೋ ವಿಡಿಯೋ ಮಾಡ್ತಾರ, ಹಾಕ್ತಾರ. ಈಗ ಮೊದ್ಲು ಬರೀ ಇಂಡಿಯಾ ಪೋಸ್ಟ್ ಅವ್ರು ಒಬ್ಬರೇ ಇದ್ರು. ಕೊರಿಯರ್ ಆಫೀಸ್ಗಳು ಎಲ್ಲಾ ತಾಲೂಕಾ ಪ್ಲೇಸ್ ಒಳಗ ನಾಲ್ಕೈದು ಜನ ಕೊರಿಯರ್ ಕೊರಿಯರ್ ಪ್ಲೇಯರ್ಸ್ ಅದಾರಿ. ಡಿ ಟಿ ಡಿ ಸಿ ಅವ್ರ ಅದಾರ. ಈ ಕಾರ್ಡ್ದವ್ರು ಎಲ್ಲಿ ತನಕ ಬಂದ್ ಕೊಡ್ತಾರೆ? ಈ ಫ್ಲಿಪ್ಕಾರ್ಟ್ ಒಳಗ, ಅಮೆಝಾನ್ ಒಳಗ ಆರ್ಡರ್ ಮಾಡಿದ್ರೆ ಬಂದ್ ಕೊಡ್ತಾರೆ ನಿಮ್ ಊರಿಗೆ. ಅದೇ ತರ ನಮ್ಮ ಊರನ್ನು ತಗೊಂಡೋಗಿ ಬೇರೆ ಕಡೆ ಕೊಡ್ಬೋದಲ್ಲ? ಆಗ್ತೈತಿಲ್ರಿ? ಆಗ್ತೈತಿಲ್ರಿ? ಮಾಡ್ಬೋದು. ಆ ತರದ್ದು ಮಾಡೋದು ಅವಕಾಶಗಳು ಅದಾವು. ನಿಮಗೆ ಜಾಸ್ತಿ ಡಾಕ್ಯುಮೆಂಟ್ಸ್ ಏನು ಬೇಕಾಗಿಲ್ಲ. ಯಾರ ಆಹಾರ ಪದಾರ್ಥಗಳು ನಾನು ಏನೋ ಮಾಡೋರ್ ಅದೀರಿ ಅಂತಂದ್ರ, ಒಂದ್ ನಿಮ್ಗೆ ಮೇನ್ ಬೇಕಾಗಿದ್ದು, ನಾ ಹೆಂಗ್ ಕೆ ವೈ ಸಿ ಹೇಳಿದ್ನಲ್ಲ, ಬ್ಯಾಂಕ್ ಲೋನಿಗೆ ಹೋದಾಗ ಮಿನಿಮಮ್ ಬೇಕಾಗಿರೋದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್, ಇವೆರಡು ಮ್ಯಾಂಡೇಟರಿ ಬೇಕಾಗ್ತೈತಿ. ನೀವ್ ಏನ್ ಮಾಡ್ಬೇಕಂತ ಮಾಡೀರಿ, ಆ ಮಷಿನ್ ಕೊಟೇಶನ್ ಬೇಕಾಗ್ತೈತಿ. ಈಗ ನಾ ರೊಟ್ಟಿ ಮಷಿನ್ ಮಾಡ್ಬೇಕು ಅಂತ ಮಾಡೀರಿ ಅಂದ್ರೆ ಬಹಳಷ್ಟು ಜನ ರೊಟ್ಟಿ ಮಷಿನ್ಸ್ ಅವ್ರ ಅದಾರ, ಕರೆಂಟಿನ ಅದಾವು, ಸೆಲ್ಕೋದ್ ಅದಾವು. ಅವ್ರ ಕಡೆಯಿಂದ ನೀವು ಕೊಟೇಶನ್ ತಗೊಂಡ್ ಬರ್ಬೇಕಾಗ್ತೈತಿ. ಇಲ್ಲ ಸರ್, ನನ್ಗೆ ಎಲ್ಲಿ ಮಷಿನ್ಗಳು ಗೊತ್ತಾಗ್ತಿಲ್ಲ ಅಂದ್ರ ಅದನ್ನು ಗೈಡ್ ಮಾಡ್ತೀವಿ. ಆಮೇಲೆ ನೀವು ಆ ಮಷಿನ್ ನ ಡಿಸೈಡ್ ಆಯ್ತು, ಏನ್ ಪ್ರಾಡಕ್ಟ್ ಮಾಡ್ಬೇಕಂತ ಡಿಸೈಡ್ ಆಯ್ತು, ಅದಕ್ ಬೇಕಾದ ಕೊಟೇಶನ್ ಆಯ್ತು. ಲೋಕಲ್ ಅಥಾರಿಟಿ ಯಾವ್ದು ಇರ್ತೈತಿ, ನಿಮ್ ಪಂಚಾಯತಿ ಯಾವ್ದು ಇರ್ತೈತೆ, ಪಂಚಾಯತಿ ಆಯ್ತು, ಟಿ ಎಂ ಸಿ ಆಯ್ತು, ಯಾವ್ದು ಇರ್ತೈತಿ, ಅದ್ರ ಪರವಾನಗಿ ಪತ್ರ ಬೇಕಾಗ್ತೈತಿ. ಆಮೇಲೆ ಜಾಗದ ಉತ್ತಾರಿ ಇಲ್ಲ ಕರೆಂಟ್ ಬಿಲ್. ಇಲ್ಲ ಸರ್, ನನ್ ಸ್ವಂತ ಜಾಗ ಇಲ್ಲ, ನಾವು ಬಾಡಿಗೆ ಅದೀವಿ ಅಂತಂದ್ರ ಮಿನಿಮಮ್ ಐದ್ ವರ್ಷದ ಬಾಡಿಗೆ ಕರಾರ್ ಪತ್ರ ಮಾಡ್ಸ್ಕೊಂಡ್ ಬಂದ್ರಿ ಅಂದ್ರ ಇವಷ್ಟು ಡಾಕ್ಯುಮೆಂಟ್ಸ್ ಎಲ್ಲ ತಂದು ನಮಗ್ ಕೊಡ್ ಕೊಡ್ಬೇಕಾಗ್ತೈತಿ. ಇಲ್ಲ ಆನ್ಲೈನ್ ನೀವು ನಮ್ಗೆ ಕಳ್ಸಿದ್ರಿ ಅಂದ್ರೆ ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಕೊಡ್ತೀವಿ. ಇಲ್ಲಿ ಯಾವ್ದು ನೀವು ಕಾಪಿ ತಗೊಂಬಂದ್ ನನಗ್ ಕೊಡ್ಬೇಕು, ನಾ ಅದನ್ನ ಅಪ್ರೂವ್ ಮಾಡ್ತೀನಿ, ಅದನ್ನ ತಗೊಂಡೋಗಿ ನಾ ಅಗ್ರಿಕಲ್ಚರ್ ಆಫೀಸಿಗೆ ಕೊಡ್ತೀನಿ, ಅಲ್ಲಿಂದ ಅವ್ರು ಸೈನ್ ಮಾಡ್ಕೊಟ್ಮೇಲೆ ಬ್ಯಾಂಕಿಗೆ ಹೋಗ್ತೀನಿ ಅಂತಿಲ್ಲ. ಎಲ್ಲಾ ಪ್ರೊಸೆಸ್ ಆನ್ಲೈನ್ ಇರ್ತೈತ್ರಿ. ಆಮೇಲೆ ಇಲ್ಲಿ ಯಾರಿಗೂ ನೀವು ಒಂದ್ ಪೈಸಾ ಅಮೌಂಟ್ ಕೊಡೋದಿರೋದಿಲ್ಲ. ನಿಮಗ್ ಲೋನ್ ಆಗುದ್ರಿಂದ ಹಿಡಿದು ಸಬ್ಸಿಡಿ ಬರೋ ತನಕ ಯಾರಿಗೂ ಒಂದ್ ರೂಪಾಯಿ ನೀವು ದುಡ್ಡು ಕೊಡೋದಿರೋದಿಲ್ಲ. ನೀವು ಡಾಕ್ಯುಮೆಂಟ್ಸ್ ಎಲ್ಲ ತಂದ್ ಕೊಟ್ಮೇಲೆ ನಾವು ಅದನ್ನ ಅಪ್ಲೋಡ್ ಮಾಡಿ, ಆ ಇದು ಕೃಷಿ ಇಲಾಖೆ ಈ ಈ ಸ್ಕೀಮ್ ನೋಡಲ್ ಆಫೀಸ್ ಆಗಿರೋದ್ರಿಂದ ಕೃಷಿ ಇಲಾಖೆ ಜೆ ಡಿ ಎಸ್ ಆರ್ ಅಪ್ರೂವಲ್ ಹೋಗ್ತೈತಿ. ಅವ್ರು ಅಪ್ರೂವ್ ಮಾಡಿದ್ಮೇಲೆ ಇಮಿಡಿಯೇಟ್ ನೀವು ನಿಮ್ಮ ಬ್ಯಾಂಕಿಂದ ಯಾವ್ದೇ ಬ್ಯಾಂಕ್ ಅಲ್ಲಿ ನಿಮ್ಮ ಟ್ರಾನ್ಸಾಕ್ಷನ್ ಇರ್ತೈತಲ್ಲ, ಆ ಬ್ಯಾಂಕಿಗೆ ಆನ್ಲೈನ್ ಅಪ್ಲಿಕೇಶನ್ ಹೋಗ್ತೈತ್ರಿ. ಇಲ್ಲಿ ಪ್ರತಿ ಹಂತದೊಳಗೆ ನಿಮಗ್ ಮೆಸೇಜ್ ಬರ್ತಿರ್ತೈತಿ, ಇಲ್ಲಿ ಅಪ್ರೂವ್ ಆಯ್ತು, ಅಪ್ಲೋಡ್ ಆಯ್ತು, ಇಲ್ಲಿಂದ ಬ್ಯಾಂಕಿಂಗ್ ಮೂವ್ ಆಗೈತೆ ಅಂತ ಹೇಳಿ. ಬ್ಯಾಂಕಿಂಗ್ ಮೂವ್ ಆದ್ಮೇಲೂ ನಾವು ನಿಮಗ್ ಫೋನ್ ಮಾಡಿ ಹೇಳ್ತೀವಿ, ನಮಗೇನ್ ಡಾಕ್ಯುಮೆಂಟ್ ಕೊಟ್ಟಿರ್ತೀರಲ್ಲ ಸೇಮ್ ಡಾಕ್ಯುಮೆಂಟ್ ತಗೊಂಡ್ ಹೋಗಿ ಬ್ಯಾಂಕಿಗೆ ಕೊಡ್ರಿ, ಬ್ಯಾಂಕ್ದವರು ಬಂದ್ ವೆರಿಫೈ ಮಾಡ್ತಾರ. ಬಹಳ ಜನದ ಕಂಪ್ಲೇಂಟ್ ಏನಂದ್ರ ಸಬ್ಸಿಡಿ ಲೋನ್ಗಳು ಅಂತಂದ್ರ ಬ್ಯಾಂಕ್ ದವ್ರು ಕೊಡೋದೇ ಇಲ್ಲ, ನಮ್ಗೆ ಎಂಟರ್ಟೈನ್ ಮಾಡೋದೇ ಇಲ್ಲ ಅಂತ ಐತಿ. ಒಂದ್ ಎರಡ್ ಮೂರ್ ಅಪ್ರೋಚ್ ಇರ್ತಾವ್ರಿ. ನಾವ್ ಬ್ಯಾಂಕಿಗೆ ಹೋಗ್ಬೇಕಾರ ನಾವ್ ಏನ್ ಮಾಡ್ತೀವಿ, ಬೆಳಿಗ್ಗೆ ಹತ್ತ್ ಹತ್ತುವರೆಗೆ ಹೋಗಿ ನಿಂತ್ ಬಿಡ್ತೇವ್ರಿ, ಸರ್ ಲೋನ್ ಬೇಕಾಗಿತ್ರಿ ಅಂತ ಹೇಳಿ. ಲೋನ್ ಬೇಕಾಗಿತ್ತು ಅಂತ ಹೇಳಿ ಅಲ್ಲಿ ಹೋಗುದೇನ್ ಹೇಳ್ತೇವೆ, ಸರ್ ಸಬ್ಸಿಡಿ ಲೋನ್ ಬೇಕಾಗಿತ್ರಿ ಅಂತ ಹೇಳ್ತೀವಿ. ಸಬ್ಸಿಡಿ ಒಂದೇ ನಮ್ ತಲೆಯಾಗಿರ್ತೈತ್ರಿ. ಅವ್ರು ನಾವ್ ಉದ್ಯೋಗ ಮಾಡ್ಬೇಕನ್ನೋ ತಲೆಯಾಗಿತ್ತಂದ್ರ ಸರ್ ಹಿಂಗೇನೋ ಉದ್ಯೋಗ ಮಾಡ್ಬೇಕಂತ ಮಾಡೀನಿ, ಇದಕ್ ಲೋನ್ ಅಪ್ಲೈ ಮಾಡೀನಿ, ಅಪ್ಲಿಕೇಶನ್ ಬಂದೈತೆ ನೋಡ್ರಿ ಅಂತ ಹೇಳ್ತೀವಿ. ಹಂಗ ಹೇಳಿರಲ್ಲ, ನಮ್ ಹತ್ರ ಬಂದಿರೋದು ನಾವ್ ನಾವು ಹೇಳಿರ್ತೇವೆ ನಿಮ್ಗೆ ಸಬ್ಸಿಡಿ ಐತ್ರಿ ಅನ್ನ ನಿಮ್ ತಲಿ ಟನ್ ಅಂದಿರ್ತೈತಿ, ಏ ಸಬ್ಸಿಡಿ ಐತ್ ಬಿಡಪ್ಪ, ಏನ್ರ ಹೋದ್ರೂ ಐವತ್ ಐವತ್ ಪರ್ಸೆಂಟ್ ಉಳಿತೈತೆ. ಅಲ್ಲಿ ಹೋಗಿ ನೀವು ಬ್ಯಾಂಕ್ ದವ್ರಿಗೆ ಕೇಳೋದು ಏನ್ ಹೇಳ್ತೀರಿ, ಸರ್ ಒಂದ್ ಸಬ್ಸಿಡಿ ಲೋನ್ ಹಾಕಿದ್ದೇವ್ರಿ ಬಂದೈತೆ ನೋಡ್ರಿ ಅಂತೇಳಿ. ಬ್ಯಾಂಕ್ ದವ್ರಿಗೆ ಇವ ಸಬ್ಸಿಡಿಗೆ ಬಂದಾನ, ಇವರು ಸಬ್ಸಿಡಿನೇ ತಲೆಗೈತಿ, ಬ್ಯಾಂಕಿಂದ ಲೋನ್ ನಾವು ಉದ್ಯೋಗ ಮಾಡ್ಬೇಕು ಅನ್ನೋದಿರಲ್ಲ ಅಂತ ಹೇಳಿ. ಹಂಗಾಗಿ ಯೂಶಲಿ ಬ್ಯಾಂಕ್ದವರು ಲೋನ್ ರಿಲೇಟೆಡ್ ಟ್ರಾನ್ಸಾಕ್ಷನ್ಸ್ ಎಲ್ಲ ಮಾಡೋದು ಮಧ್ಯಾಹ್ನ ಮೇಲೆ ಮಾಡ್ತಾರೆ. ಹಂಗಾಗಿ ನೀವು ಹೋಗ್ಬೇಕು, ಅಪ್ರೋಚ್ ಆಗೋದು, ನೀವ್ ಏನ್ ಮಾಡ್ಬೇಕಂತ ಮಾಡಿರಿ, ಯಾವ ಉದ್ಯೋಗ ಮಾಡ್ಬೇಕಂತ ಮಾಡಿರಿ, ಅದ್ರ ಬಗ್ಗೆ ಬೇಸಿಕ್ ಡೀಟೇಲ್ ಇದ್ರೆ ಸಾಕು. ನೀವು ಹಂಡ್ರೆಡ್ ಪರ್ಸೆಂಟ್ ನನಗೆ ಹಿಂಗೆ ಆಗ್ತೈತಿ ಸರ್, ನಾನ್ ನೂರ್ ರೂಪಾಯಿ ಹಾಕ್ತೀನಿ, ಅದ್ರಾಗ ನಾಲ್ಕು ರೂಪಾಯಿ ಐದ್ ರೂಪಾಯಿ ನನ್ ಪ್ರಾಫಿಟ್ ಬರ್ತೈತಿ ಅಂತಿಲ್ಲ. ನೀವು ಅಂದಾಜ್ ಹೇಳ್ರಿ, ನಂಗೆ ರಾ ಮಟೀರಿಯಲ್ ಕಾಸ್ಟ್ ಇಷ್ಟ ಐತಿ, ಅದ್ರಿಂದ ಪ್ರೊಸೆಸಿಂಗ್ ಇಷ್ಟ ಆಗ್ತೈತ್ರಿ, ಕರೆಂಟ್ ಬಿಲ್ ಇಷ್ಟ ಆಗ್ತೈತಿ, ಅಂದಾಜ್ ಹೇಳಿ ನಾ ಮಾರ್ಕೆಟ್ ಇಷ್ಟ ಮಾಡ್ತೀನಿ, ನನ್ಗೆ ಇಷ್ಟರ ಉಳಿತೈತಿ ಸರ್ ಮಿನಿಮಮ್ ಅಷ್ಟ್ ಹೇಳಿದ್ರು ಸಾಕು. ಅದ್ರ ಜೊತೆಗೆ ನೀವು ಎಲ್ಲಿ ಮಾರ್ಕೆಟ್ ಮಾಡ್ಬೇಕಂತ ಮಾಡಿರಿ ಅದ್ರ ಬಗ್ಗೆನೂ ಒಂದ್ ಸ್ವಲ್ಪ ಐಡಿಯಾ ಇರ್ಬೇಕು. ಯಾರೋ ಒಬ್ರು ಶಾಂಗಿ ಮಷೀನ್ ಹಾಕ್ಯಾರ, ಅವ್ರು ಚಲೋ ನೋಡೋದೈತಿ, ಬಹಳ ಜನ ಬರ್ತಾರ ಬಾ ಅಲ್ಲಿ ಮಾರ್ಕೆಟ್, ಅಲ್ಲಿ ಆಪರ್ಚುನಿಟಿ ಐತಿ ಅಂತ ನೀವು ಒಂದು ಶಾಂಗಿ ಮಷೀನ್ ಹಾಕಿದ್ರೆ ಏನಾಗ್ತೈತಿ, ಇರೋದಿಷ್ಟೇ ಮಾರ್ಕೆಟ್, ಅದ್ರೊಳಗೆ ಒಬ್ಬರಿಗೆ ಏನೋ ಮೊದ್ಲು ಲಾಭ ಆಗ್ತಿತ್ತು, ನೀವು ಈ ಇಬ್ರಾದ್ರಿ ಅಂದ್ರುನು ಇರೋರು ಅಷ್ಟೇ ಜನ, ಸೊ ಇಬ್ಬರಿಗೂ ಲಾಸ್ ಆಗಿ ಸ್ಟಾರ್ಟ್ ಆಗ್ತೈತಿ. ಅದ್ರ ಬದ್ಲಿ ನೀವು ಇನ್ನೊಂದ್ ಏನೋ ಮಾಡ್ರಿ, ಶಾಂಗಿ ಹಾಕ್ಯಾರ ನೀವು ಖಾರ ಕೊಟ್ಟು ಮಷೀನ್ ಹಾಕ್ರಿ, ರೊಟ್ಟಿ ಹಾಕ್ಯಾರ ನೀವು ಶಾಂಗಿ ಮಷೀನ್ ಹಾಕ್ರಿ, ಆಯಿಲ್ ಮಿಲ್ ಹಾಕ್ರಿ. ಈಗ ಬಹಳ ಜನ ಹೆಲ್ತ್ ಬೆನಿಫಿಟ್ ನೋಡಾಕತ್ತಿದ್ರಿಂದ ಎಡಿಬಲ್ ಆಯಿಲ್ ಈಗೇನ್ ಶುದ್ಧ ಪ- ಪರಿಶುದ್ಧ ಎಣ್ಣೆ ಗಾಣ ಅಂತ ಹೇಳಿ ಬಹಳ ಯೂನಿಟ್ಗಳಾಗತ್ತಾವ. ಈಗ ಬ ಇದ್ರೊಳಗ್ ನೋಡಿದ್ರ jamakhandi ಒಳಗ್ ನೋಡಿದ್ರ ಒಂದ್ ಎಂಟತ್ತು ಇರ್ಬೇಕ್ ಅನಸ್ತೈತ್ರಿ. ಎಲ್ಲಾರು ಹಳೆ ಟ್ರೆಡಿಷನಲ್ ಮೆಥಡ್ ಏನಿತ್ತಲ್ಲ ಅದಕ್ ಹೊಂಟಾರ. ಎಣ್ಣೆ ಗಾಣದ್ ಹಾಕೋರಿ, ಆಮೇಲೆ ಬೇಕರಿ ಐಟಮ್ಸ್ ಹಾಕೋರಿ, ಬೇಕರಿ ಸಪ್ಲೈ ಮಾಡುವಂತ ಕುಕೀಸ್ ಆಗ್ಲಿ, ಬಿಸ್ಕೆಟ್ಗಳಾಗ್ಲಿ, ಸೇವ್ ಮಾಡೋದಾಗ್ಲಿ ನೀವು ಮಾಡಿ ನೀವು ಸಪ್ಲೈ ಮಾಡ್ರಿ. ನೀವೇ ಅಂಗಡಿ ಹಾಕ್ಬೇಕು ಅಂತಿಲ್ಲ, ನೀವು ಆ ಅಂಗಡಿಗಳಿಗೆ ಈ ಬೇಕರಿ ಅವ್ರು ಎಲ್ಲಾ ತಾವೇ ಮಾಡ್ತಿರಲ್ರಿ, ಒಂದಿಷ್ಟ್ ಐಟಮ್ಸ್ ಗಳು ಹೊರಗಡೆ ತರ್ಸ್ಕೊತಿರ್ತಾರ, ಅಂತವ್ ಯಾವ ಆಗ್ತೈತಿ ಅವನು ನೀವು ಮಾಡ್ಕೋಬೇಕಾಗ್ತೈತಿ. ಇದಕ್ ಯಾವ್ದೇ ತರದ ಸಪೋರ್ಟ್ ರೈಟ್ ಫ್ರಮ್ ನಿಮ್ಗೆ ಅಪ್ಲಿಕೇಶನ್ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅದರಿಂದ ಹಿಡಿದು ಬ್ಯಾಂಕಿಗೆ ಹೋಗಿ ಬ್ಯಾಂಕ್ ಅವ್ರ ಜೊತೆ ಮಾತಾಡೋದಾಗ್ಲಿ, ಆ, ಅವ್ರ ಅವ್ರಿಗೆ ಏನೇನ್ ಡಾಕ್ಯುಮೆಂಟ್ಸ್ ಕೇಳ್ತಾರ ಅದನ್ನ ಕೊಡ್ಸೋದಾಗ್ಲಿ, ಆಮೇಲೆ ಮಷಿನ್ ಬಂದ್ಮೇಲೆ ಅದ್ರ ಇನ್ಸ್ಟಾಲೇಷನ್ ಗೆ, ಆಮೇಲೆ ನಿಮ್ ಪ್ರಾಡಕ್ಟ್ ಹೆಂಗ್ ಸ್ಟ್ಯಾಂಡರ್ಡ್ ಆಗ್ಬೇಕು, ಯಾವ ತರ ಅದು ಲೈಸೆನ್ಸ್ ಗಳು ತಗೋಬೇಕಾಗ್ತದೆ, ಎಲ್ಲಾ ಸಪೋರ್ಟ್ ನಮ್ ಕಡೆಯಿಂದ ಸಿಕ್ಕೇ ಸಿಗ್ತೈತಿ ನಿಮಗ್ರಿ. ಏನ್ರ ಡೌಟ್ಸ್ ಅದಾವ್ರಿ? ಏನ್ರ ಕೇಳೋದಿತ್ತು? ಇದು ಸ್ಕೀಮ್ ಬಗ್ಗೆ ಇಷ್ಟ ಆಯ್ತು. ಮತ್ತೆ
ಎದಕ್ ಹೆದರಲ್ರಿ? ಅಂದ್ರ ಅವ್ರಿಗೆ ಈಗ ಮಾಡ್ತಾರ್ರಿ. ಈಗ ಏನಾದ್ರು ಲೋನ್ ಹಾಕಿದ್ರ ಅಂದ್ರ ರೊಟ್ಟಿ ಮಿಷನ್ ತಗೊಂಡ್ ಒಂದ ದಿನಕ್ಕೆ ಒಂದ್ ಸಾವಿರ ರೊಟ್ಟಿ ಮಾಡ್ಬೋದ್ರಿ. ಅವ್ರೊಬ್ರ ಬೆಳೆಯೋದಲ್ರಿ, ನಾವು ಬೆಳೆಯನ್ರಿ. ಇಲ್ಲಿ ಸರ್ ಏನು ಹೇಳಕತ್ತಾರ, ದಿನಾ ಮನ್ಯಾಗ ಮಾತಾಡ್ತೀವಿ ನಾವ್. ಮನ್ಯಾಗ ಯಾರು ಮಾತಾಡೋದಿಲ್ರಿ, ಕಟ್ಟಿ ಮ್ಯಾಗ ಕೂತ್ಕೊಂಡ್ ಮಾತಾಡ್.
ಮುನ್ನೂರ ಎಪ್ಪತ್ತು ಲೋನ್ಸ್ ಆಗ್ಯಾವ್ರಿ. ಒಂದ್ ನೂರ ಎಂಬತ್ತು ರೊಟ್ಟಿ ಮಷಿನ್ಸ್ ಹಾಕೊಂಡಾರ ಎಲ್ಲಾರು. ಒಂದಿಷ್ಟ್ ಜನ ಇಲ್ಲೇ ಮುತ್ತೂರವ್ರೊಬ್ರು ಮುತ್ತೂರು ಆ, ಮಹಾಲಕ್ಷ್ಮಿ ರೊಟ್ಟಿ ಅಂತ ಹೇಳಿ ಬಾಕ್ಸ್ ಮಾಡಿ ಮಾರ್ಯಾರ, ಮಾಡ ಮಾಡತ್ತಾರ ನೋಡಿರ್ಬೇಕ್ ನೀವು. ಎಲ್ಲಾರು ಮಾಡಕ್ ಆಗಂಗಿಲ್ಲ. ಅದಕ್ಕಂತ ಹೇಳಿ ಚಾಲುಕ್ಯ ನಾಡು ಅಂತ ಹೇಳಿ, ಚಾಲುಕ್ಯ ನಾಡು ಅಂದ್ರೆ ಯಾರ್, ಯಾವ ಊರ್ರಿ ಗೊತ್ತೈತ್ರಿ? ಕನ್ನೊಳ್ಳಿ ಅನ್ನೋರು.
ನಮ್ಮ ಅಂಗನವಾಡಿ.
ಎಂಟ್ರಿ ಆಗೈತಿ.
ಮಾರಾಟ ಮಾಡಕ್ ಆಗಂಗಿಲ್ಲ ಅನ್ನೋರು ನಾವ್ ಒಂದ್ ಎಸ್ ಒ ಪಿ ಕೊಡ್ತೇವೆ. ನಾ ಹೆಂಗ್ ಬೇಕೋ ಹಂಗ್ ಮಾಡಿ ಕೊಡ್ತೀನಿ ಅನ್ನೋದಿಲ್ರಿ. ಅದನ್ನ ಪ್ಯಾಕ್ ಮಾಡಿ ನಾವು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಬೇಕಾದ್ರೂ ಹೋಗಂಗ ಆ ಸ್ಟ್ಯಾಂಡರ್ಡ್ ಪ್ಯಾಕೇಜಿಂಗ್ ಮಾಡಿ ರೆಡಿ ಮಾಡತ್ತೀವಿ. ನಾವ್ ಯಾವ ತರ ಹೇಳ್ತೀವಿ ಆ ತರ ನೀವು ರೆಡಿ ಮಾಡಿ ಕೊಟ್ರಿ ಅಂದ್ರ ಅದಕ್ ಮಾರ್ಕೆಟಿಂಗ್ ಕಲ್ಪ ಅದನ್ನು ಮಾರ್ಕೆಟಿಂಗು ನಾವು ನಿಮ್ಗ ರೆಡಿ ಮಾಡಿ ಕೊಡಕ ರೆಡಿ ಇದೀವ್ರಿ. ಇನ್ನ ಮತ್ತೇನ್ರ ಬೇಕ್ರಿ?
ಒಂದ್ ಮಿಷನ್ ತಗೋಬೇಕಾದ್ರೆ ಈಗ ಹೊಲ ಬೇಕಂತ.
ಇಲ್ರಿ ಮೇಡಮ್.
ಅಂದ್ರೆ ಈಗ ಹೊಲ ಒಂದ್ ಎಕರೆ.
ಇಲ್ಲ ಇಲ್ಲ, ಆ ತರದ್ ಈ ಸ್ಕೀ ಈ ಸ್ಕೀಮ್ ಒಳಗರಿ ನಿಮ್ದೇ ಸ್ವಂತ ಜಾಗ ಇರ್ಬೇಕಂತಿಲ್ಲ, ನೀವು ಮಿನಿಮಮ್ ಇಷ್ಟ್ ಕಲ್ತಿರ್ಲೇಬೇಕು ಅಂತಾನೂ ಇಲ್ರಿ. ಏನು ಕಲ್ತಿಲ್ಲ ಅಂದ್ರೂ ನಡಿತೈತಿ, ನಮ್ಗ್ ನಮ್ ಸ್ವಂತ ಜಾಗ ಇಲ್ಲ ಅಂದ್ರೂ ನಡಿತೈತಿ.
ಕೃಷಿ ಇಲಾಖೆ ಒಳಗ್ ಕೇಳಂದ್ರೆ ಅವ್ರು.
ಇಲ್ರಿ, ಅಲ್ಲಿ ಕೃಷಿ ಇಲಾಖೆ ಒಳಗ ಐವತ್ ಪರ್ಸೆಂಟ್ ಸಬ್ಸಿಡಿ ಒಳಗ್ ಮಷಿನ್ಗಳ ಕೊಡ್ತಿರ್ತಾರೆ. ರೊಟ್ಟಿ ಮಷಿನ್ ಆಗ್ಲಿ, ಆಮೇಲೆ ಈ ರೊಟ್ಟಿ ಕೊಡಲ್ಲ ಅಲ್ಲಿ, ಶಾವ್ಗಿದು ಖಾರ ಕುಟ್ಟುದು ಹಿಟ್ಟಿನ ಗಿರಣಿ ಕೊಡ್ತಾರೆ. ಆರ್ ಎಸ್ ಕೆ ಒಳಗ ಏನ್ ಕೊಡ್ತಾರಲ್ಲ ಅಲ್ಲಿ ರೈತ ಮಹಿಳೆಯರಿಗೆ ಅಂತ ಹೇಳಿನೇ ಕೊಡ್ತಾರ. ಆ ಸ್ಕೀಮ್ ಒಳಗ್ ಬೇಕ್ರಿ ಮೇಡಮ್. ಇದೇ ನಾನ್ P M F M E ಅಂತ ಹೇಳಿ ಹೇಳತ್ತೀನಲ್ಲ, ಇದು ಯಾರ್ ಬೇಕಾದ್ರೆ ಅಪ್ಲೈ ಮಾಡ್ಬೋದು. ಇದು ಆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಸ್ಕೀಮ್ ಇತ್ತು. ಇದು ಒಂದ್ ವರ್ಷ ಎಕ್ಸ್ಟೆಂಡ್ ಮಾಡಿ ಮಾರ್ಚ್ ಇಪ್ಪತ್ತಾರಕ್ಕ ಈ ಈ scheme as of now close ಆಗತೈತ್ರಿ. ಯಾರಾರ ಇಂಟ್ರೆಸ್ಟೆಡ್ ಇದ್ರಿ ಅಂದ್ರ ನಾನ ಪಾಂಪ್ಲೆಟ್ಸ್ ಎಲ್ಲಾರ್ ಕಡೆ ಬಂದಾವ್ರಿ, ಅದ್ರೊಳಗ್ ನಂಬರ್ ಐತಿ, ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಇಲ್ಲ ಮೇಡಮ್ ಹತ್ರ ಸರ್ ಹತ್ರ ನಂಬರ್ ಇಸ್ಕೋಬಹುದ್ರಿ. ಇದ್ರೊಳಗೆ ಯಾವ್ದೇ ಎಜುಕೇಶನ್ ಮಿನಿಮಮ್ ಇಷ್ಟೇ ಇರ್ಬೇಕು ಅಂತ ಇಲ್ಲ, ಲ್ಯಾಂಡ್ ನಿಮ್ದೇ ಓನ್ ಇರ್ಬೇಕಂತನೂ ಇಲ್ಲ ರೀ.